karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಈ ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ಏನ್ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಮಾಡಿ ರೈತರ ಜಮೀನನ್ನ ಹುನ್ನಾರ ಮಾಡಿ ಯಾಗಾದ್ರೂ ಮಾಡಿ ಒಡೆದ್ಬಿಡ್ಬೇಕು ಅನ್ನುವಂತ ಏನ್ ಸಂಚು ಈ ಸರ್ಕಾರ, ಕೆಲವು ಅಧಿಕಾರಿಗಳು ಏನ್ ನಡೆಸ್ತಾ ಇದ್ದಾರೆ, ಅದರ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತೆ. ಅದರಲ್ಲಿ ಯಾರಿಗೂ ಅನುಮಾನ ಬೇಡ. ಇವತ್ತಿನವರೆಗೂ ಈ ಮಾಧ್ಯಮ ಸ್ನೇಹಿತರು ಇಲ್ಲೆಲ್ಲ ಬಹಳ ಒಂದು ಡೇ ಒನ್ ಇಂದ ಗಮನಿಸ್ತಾ ಇದ್ದೀರಿ. ಇವತ್ತೊಂದರು ಇವರೆಗೂನು ಒಬ್ಬ ರೈತನನ್ನ ಕರೆದು ಹಳ್ಳಿಲಿ ಹೋಗಿ ನಮ್ಮ ರೈತರ ಕಷ್ಟ ಸುಖ ಏನು, ಈ ಯೋಜನೆ ನಿಮ್ಗೆ ಇಷ್ಟ ಇದೆಯಾ ಇಲ್ವಾ, ಈ ಯೋಜನೆಯಿಂದ ನಿಮ್ಗೇನು ನ್ಯಾಯ ಸಿಗ್ತಾ ಇದೆಯಾ, ಅನ್ಯಾಯ ಆಗ್ತಾ ಇದೆಯಾ ಅಂತ ಇಲ್ಲಿವರೆಗೂನು ಒಬ್ಬ ರಾಜಕಾರಣಿ, ಒಬ್ಬ ಜನಪ್ರತಿನಿಧಿ, ಸರ್ಕಾರ ನಡೆಸುವಂತವ್ರು, ಮಂತ್ರಿಗಳಿರ್ಲಿ, ಉಪಮುಖ್ಯಮಂತ್ರಿಗಳಿರ್ಲಿ, ಶಾಸಕರಿರ್ಲಿ, ಇಲ್ಲಿವರೆಗೂ ಕೂಡ ಮಾಡಿಲ್ಲ. ಪ್ರತಿಭಟನೆ ನಿರತ ರೈತರನ್ನ ನೀವೊಬ್ರು ಈ ಜಿಲ್ಲೆಯನ್ನ ಪ್ರತಿನಿಧಿಸುವಂತ ನಾಯಕರಾಗಿ, ನಾನು ಈ ಜಿಲ್ಲೆನ ಉಳಿಸ್ತೀನಿ, ಈ ಜಿಲ್ಲೆನ ಬೆಳೆಸ್ತೀನಿ, ಈ ಜಿಲ್ಲೆಗೆ ನೀರಾವರಿ ಯೋಜನೆ ಕೊಡ್ತೀನಿ, ಈ ಜಿಲ್ಲೆಯನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ದಂತ ಪುಣ್ಯಾತ್ಮರು ನೀವು. ಒಬ್ಬ ರೈತರು ಕಷ್ಟ ಹೇಳ್ಕೊಳಕ್ ಬಂದ್ರೆ ನೀವು ರೈತರನ್ನ ಬೀದಿ ನಾಯಿಗಳ ತರ ಗದರಿಸಿ, ನೀವೇನು ಅಂತ ಗೊತ್ತಿದೆ, ನೀವ್ಯಾರು ಅಂತ ಗೊತ್ತಿದೆ, ನನಗೆಲ್ಲ ಗೊತ್ತಿದೆ ಅಂತೇಳಿ ನೀವು ಧಮಕಿಗಳನ್ನ ಹಾಕ್ತಿರಲ್ಲ, ನಿಮ್ಗಿದ್ ಸರಿನಾ? ಈ ಜಿಲ್ಲೆಯಲ್ಲಿ ನೀವು ಹುಟ್ಟಿರ್ತಕ್ಕಂಥ ನೀವು ಈ ಜಿಲ್ಲೆ ಜನ ಸರಿನೋ ತಪ್ಪೋ ನಿಮ್ಗೆ ಆಶೀರ್ವಾದ ಮಾಡಿದ್ರು. ಇದ ನೀವು ಈ ಜಿಲ್ಲೆ ಜನಕ್ಕೆ, ಈ ಕ್ಷೇತ್ರ ಜನಕ್ಕೆ, ವಿಶೇಷವಾಗಿ ರಾಮನಗರ ತಾಲೂಕಿನ ಜನತೆಗೆ ಕೊಡ್ತಾ ಇರ್ತಕ್ಕಂಥ ಮಹಾನ್ ದೊಡ್ಡ ಕೊಡುಗೆ ಇದೇನಾ? ಶಾಸಕರನ್ನ ತೋರ್ಸಿ ಹೇಳ್ತೀರಿ, ಬಾಲಕೃಷ್ಣ ನಿಮಗೋಸ್ಕರ ಹಲವಾರು ಸಭೆಗಳನ್ನ ಮಾಡಿದ್ದಾರೆ. ಯಾವ್ದ್ರಿ ಬಾಲಕೃಷ್ಣ ಅವರೇ ಒಂದ್ ಸಭೆ ಮಾಡಿದಿರಿ ನೀವು ರೈತರುಗಳ ಜೊತೆ? ಒಂದೇ ಒಂದ್ ರೈತರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರೇನ್ರಿ? ಒಂದೇ ಒಂದು ಉತ್ತರ ನಿಮ್ ಕೈಲಿ ಕೊಡಕ್ಕಾಗ್ದೇನೆ ತಪ್ಪಿಸ್ಕೊಂಡು ಅಲ್ಲೆಲ್ಲೋ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಿಮ್ಮ ಕಾನೂನನ್ನ ಬಿತ್ತರಿಸ್ಕೊಂಡು, ಮಾಧ್ಯಮದಲ್ಲಿ ಹುಲಿಗಳಾಗಿ ಬಿಂಬಿಸ್ಕೊಂಡು, ಪತ್ರಿಕೆಗಳಲ್ಲಿ ನಾವ್ ಹಂಗ್ ಮಾಡ್ತಾ ಇದೀವಿ, ನಾವ್ ಹಿಂಗ್ ಮಾಡ್ತಾ ಇದೀವಿ ಅಂತೇಳಿ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು, ಪಿಕ್ಚರ್ಗಳನ್ನ ಬಿಟ್ಕೊಂಡು ನೀವು ಇಲ್ಲಿವರೆಗೂ ಕಾಲ ತಳ್ತಾ ಇದೀರಿ. ಏನ್ ಮಾಡಿದಿರಿ ನಮ್ಮ ರೈತರಿಗೋಸ್ಕರ?